ಎಲ್ಲಿಗೆ ಬಂದಿದ್ದೀವಿ?
tinisu katte
tinisu katte ಏನು ತಿನ್ನೋದು?
ಎಲ್ಲ ತಿನ್ನುದ. ಬಟ್ ನಮ್ಮ ಮಮ್ಮಿ ಫಸ್ಟ್ ಎಲ್ಲ ಪೂಜೆ ಒಳಗೆ ಗಣೇಶ ಪೂಜೆ ಫಸ್ಟ್ ಹೆಂಗ್ಲ ಹಂಗೆ ನಮ್ಮ ಮಮ್ಮಿ ಫಸ್ಟ್ Agastya. Agastya ಶಾಂತ ಆಗ್ಬೇಕು ಫಸ್ಟ್.
ಬಂದ್ಬಿಡ. ಇದು ಆ್ಯಕ್ಚುಲಿ ಲಾಸ್ಟಲ್ಲಿ ಯೂಸ್ ಆಗುತ್ತೆ, ಫಸ್ಟಲ್ಲೇ ಇಟ್ಕೊಬಿಟ್ಟಿದ್ದಾರೆ.
ಅಲ್ಲ, ಮಯೋನೀಸ್ ತಿಂದ್ರೆ ಏನಾಗ್ತದಂತ?
ಮೈಯೆಲ್ಲ ಬಾಯೆಲ್ಲ
ಏನಾಗ್ತದ?
ಗಲೀಜಾಗುತ್ತೆ,
ಅದ ಒಟ್ಟ ನಮ್ಮ ಉಲ್ಟಾ.
ಒಟ್ಟ ಇರಿಟೇಟ್ ಆಗುತ್ತೆ. ಸೊ ನೋಡ್ಬೋದು, ಬರೀ ಹೆಣ್ಮಕ್ಳಿದೆ. ಹೆಣ್ಮಕ್ಳಿಗೆ ಏನು ಇಲ್ವಲ್ಲ ಗುರು.
ಎಲ್ಲ ಥರ ಶಾಪ್ಗಳು ಅವ. ಸ್ನ್ಯಾಕ್ಸಿಂದ ಹಿಡಿದು ಸ್ಟೇಷ್ನರೀಸ್ ಹಿಡಿದು ಉಪ್ಪಿನಕಾಯಿ ಎಲ್ಲ ಪ್ರತಿಯೊಂದು ಐಟಮ್ಸ್ನು ಇದಾವಿಲ್ಲೇ. ಮೂವಿ ಮುಗಿಸ್ಕೊಂಡ ತಿನ್ಸು ಕಟ್ಟೆಗೆ ಬರ್ಲಿಕತ್ತೇವಿ. ನಮ್ಮ ಬೆಳಗಾವಿ ಫೇಮಸ್ ಹೊಂಟಾನ ಅವ್ರ ಡ್ಯಾಡಾ ಜೊತೆ. ವೆರೈಟೀಸ್ ಆಫ್ ಬ್ಯಾಗ್ ಆಗಿರ್ಬೋದು, ಐಸ್ ಕ್ರೀಮ, ಬಿಗಿನಿಂಗ್ ಎಲ್ಲ ಕಾಸ್ಮೆಟಿಕ್ಸ, ಬ್ಯಾಗ್ಗಳ ಅಂತ ಇಂಥ ಶಾಪ್ಸ್ ಅದಾವ. ಆಮೇಲೆ ಆಮೇಲೆ ಹೋದಂಗೆ ಹೋದಂಗೆ ಸ್ನ್ಯಾಕ್ಸ್ ಅದಾವ. ನಮಗೆ ಬೇಕಾಗಿರೋದಂತೂ ಸ್ನ್ಯಾಕ್ಸ. ಮೂವಿ ನೋಡಿದ್ವಿ. ಮೂವಿ ನೋಡಿ ಈಗ ಜೋರು ಹಸಿವು ಆಗೈತಿ, ಏನಾರು ತಿನ್ಬೇಕಂತ. ಸೊ ಏನಾರ ನೋಡೋನು ಏನು ಇಷ್ಟ ಆಗ್ತದ ಅಂತ ಹೇಳಿ.
ಎಂಟ್ರಿಲೇ ಪಾನ್ ಬಿಡ ಇಟ್ಕೊಂಡಿದ್ದಾರೆ, ಮಸ್ತ್. ಇಲ್ಲೊಂದು ರಾಣಿ ಚೆನ್ನ ಭೈರವಾದೇವಿ ಮಹಿಳಾ ಬಜಾರ್ ತಿಂಡಿ tinisu katte. ಓಹೋ, ಮಸ್ತ್. ಇಲ್ಲಿಂದ ಸ್ಟಾರ್ಟ್ ಆದರೆ ಆಲ್ಮೋಸ್ಟ್ ಒಂದು 30-35 ಸ್ಟಾಲ್ಸ್ ಐತೆ ಅನ್ಸುತ್ತೆ. ನಾನ್ ಥರ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಅಗಸ್ತ್ಯನೂ ಬಂದು ನಿಂತವನೆ. ಏ ಬಿಡ್ಬೇಡ, ಏ Agastya, Agastya ಬಾ, ಫುಲ್ ಖುಷಿ ಆಗ್ಬಿಡೋನೆ, ಬಾರೋ. ಸೊ ಇದೇ tinisu katte ಬೆಳಗಾಮಲ್ಲಿ. ಇದೊಂದು ಸ್ವಲ್ಪ ಗೌರ್ಮೆಂಟಿಂದ ಮಾಡಿರೋದು. ಇಲ್ಲಿ ಜನ ಜಾಸ್ತಿ ಇಲ್ಲ, ಯಾಕಂದರೆ ಇದು ಬಂದ್ಬಿಟ್ಟು ಪರ್ಚೇಸಿಂಗ್ ಡಿಪಾರ್ಟ್ಮೆಂಟ್, ತಿನ್ನೋ ಡಿಪಾರ್ಟ್ ಅಲ್ಲ ಇದು. ಸೊ ಇಲ್ಲಿ ನೋಡ್ಬೋದು, ಇದು ಮೇನ್ ರೋಡು ಇದು. ಇಲ್ಲಿ ಇವ್ರು ಯೂಶಲಿ ಏನಂತ ಕರೀತಾರೆ ಅಂತ ಗೊತ್ತಿಲ್ಲ, ಬಸವೇಶ್ವರ ಸರ್ಕಲ್ ಅಂತ ಹಾಕಿದ್ದಾರೆ. ಅಂದರೆ ಇಲ್ಲಿ ಲೋಕಲ್ ಇರೋರು ಗೊತ್ತಿರ್ತದೆ, ಅಂದರೆ ಲೋಕಲಾಗಿ ಇನ್ನೊಂದು ಹೆಸರು ಇಟ್ಟಿರ್ತಾರಲ್ಲಪ್ಪ ಒಂದೊಂದು ಏರಿಯಾಗೆ. ಇದೆಲ್ಲ ಫುಲ್ಲು ಚಾಟ್ಸು. ಇದು ಗೌರ್ಮೆಂಟೇ ಮಾಡಿಕೊಟ್ಟಿರೋದಂತೆ. ಈ ಥರ ಮಾಡಿಕೊಟ್ರೆ ಅಂದರೆ ಸ್ಮಾರ್ಟ್ ಸಿಟಿ ಅಂತ ಏನು ಹೇಳ್ತಾರಲ್ಲ, ಅದಕ್ಕೆ ಒಳ್ಳೆ ವರ್ತು. ನೋಡ್ಬೋದು ನೀವು. ನೋಡಿಲ್ಲಿ ಗೌನ್ ಹೌಸು, ಜ್ಯುವೆಲರೀಸು, ಕಲೆಕ್ಷನ್ಸ್ ಎಲ್ಲ ಐತೆ, ಎಲ್ಲ ಥರ ಐತಪ್ಪ ಇಲ್ಲಿ. ನೋಡಿ ಕಪ್ ಸೆಟ್ಟು, ಮುಂದೆ ಗರ್ಲ್ಸ್ಗೆ ಏನೇನು ಬೇಕು. ಯಾವ್ದು ಕ್ಲೋಸೇ ಮಾಡ್ಬಿಟ್ಟಿದ್ದಾರೆ, ಮೋಸ್ಟ್ಲಿ ಓಪನ್ ಆಗಿಲ್ವಲ್ಲ. ಯೋಗಾನಂದ ಫ್ಯಾಷನ್ಸ್, ಇದು ಹೆಣ್ಮಕ್ಳು ಹೋಗುತ್ತೆ. ಏನು ಗುರು ಹೆಣ್ಮಕ್ಳಿಗೆ ಎಷ್ಟೊಂದೈತೆ. ಆ್ಯಕ್ಚುಲಿ ಫುಲ್ ಚಾಟ್ಸು ಇದು ಚೆನ್ನಾಗಿದೆ ಮಾತ್ರ. ಎಲ್ಲ ಥರ ವೆರೈಟಿ ಸ್ನ್ಯಾಕ್ಸು, ಚಾಟ್ಸು ಎಲ್ಲ ಸಿಗುತ್ತೆ. ಹೆಣ್ಮಕ್ಕಳ ಫೇವ್ರೇಟ್ ಇದು ನೂಡಲ್ಸ್. ಬೆಳಗಾವಿ ರೈಸ್ ಬೌಲ್. ಓಹೋ, ಬರೀ ರೈಸ್ ಐಟಮ್ ಇಲ್ಲಿ. ಯಾವ್ದು ತಾಳ್ಲಿಲ್ವಾ? ಯಾಕೆ
ಫೈನಲಿ ನಾವು ಬಂದು ನೂಡಲ್ಸ್ ಬರತೇವಿ.
ನೂಡಲ್ಸ್ಗೆ ಜನ ಅದೇ ಅನ್ಕೊ ಬಂದೆ ಈಗ.
ಅದ ತಪ್ಪ ಈಗ ಅನ್ನೋದಲ್ಲ, ನೂಡಲ್ಸ್ ಜನ ಜಾಸ್ತಿ ಅದಾರ, ಏನ್ ಮಾಡೋದು?
ಚಾಗೆ ಮತ್ತೆ ನೂಡಲ್ಸ್ಗೆ ಜಾಸ್ತಿ ಅದಾರ.
ಈಗ
ಅವ್ನು ಬರಲ್ಲ ಈಗ.
ಈ ಕಡೆ ಬಂದ್ರೆ ಎಲ್ಲಾ ಥರ ಸ್ನ್ಯಾಕ್ಸ್ನು ಟೇಸ್ಟ್ ಮಾಡ್ಬೋದು. ಸ್ಪ್ರಿಂಗ್ ಪೊಟ್ಯಾಟೊ ತಗೋಕ್ ನಿಂತಾರ. ಇಲ್ಲಿ Agastya ಅವರು ಕ್ಯೂಟು ಕ್ಯೂಟು ಆಗಿ ಕಾಣಿಸ್ಲಿಕತ್ತಾರು. Agastya ಅಮ್ಮಮ್ಮ ಕಡೆ ಹೋದ. ಹಂಗ ಒಬ್ರನ್ನ ಬಿಟ್ಟು ಒಬ್ರ ಕಡೆ ಜಿಕ್ಕೋಂತ ಜಿಕ್ಕೋಂತ ಅವ್ರ ಅಮ್ಮಮ್ಮನ ಜೊತೆ. ಅವ್ನ್ ಬೇಕಂದ್ರೆ ಅವಂಗೇನೋ ಬೇಕಾಗೈತೆ ಆ್ಯಕ್ಚುಲಿ. ಇಲ್ಲೇ ಇವು ಶೂ ಸಣ್ಣ ಹುಡುಗರು ಕ್ಯಾಪ್ ಅದು ಅವ. ಶೂ ನೋಡ್ದವ, ಅವ್ನ್ ಶೂ ಇಷ್ಟ, ಶೂ ಶೂ ಅಂತ ನಿಂತಾನೀಗ. ಈಗ ಇನ್ನ ನೆಟ್ಟೊಮ್ಮೆ ತಿಳಿಯಂಗಿಲ್ಲ, ಈಗ ಕೇಳಲಿಕತ್ತಾನ. ಇನ್ನೊಂಚೂರು ದೊಡ್ಡವ ಆದ್ರಂದ್ರು ಮುಗೀತ. ಹಳೆಯ ಸ್ಪ್ರಿಂಗ್ ಪೊಟ್ಯಾಟೊ ಸಲುವಾಗಿ ನಿಂತಾರ. ಆರ್ಯ ಬರೇ ಮೊಬೈಲ್ ಹಿಡ್ಕೊಂಡು ನಿಂತಾನ. ಅವ ಒಬ್ಬ ಮೊಬೈಲ್ ಹಿಡ್ಕೊಂಡಾನ, ಅದೇ ನಾನು ಹುಡ್ಕಂಗೆ ತಮ್ಮನೂ ತೆಗ್ದ. ಫೋಟೋ ತೆಗಿಸ್ಕೊಳಿಕತ್ತ.
ನೀನ್ ಏನ್ ಮಾಡ್ತಿದ್ಯಾ ನೀನು?
ನಾ ಏನೋ ಮಾಡಿ
ಮತ್ತೆ ಮೂವಿ ನೋಡೋದಿಲ್ಲ ಹೆಂಗೆ?
ಏ ಮಸ್ತ್ ಅದ ಆ್ಯಕ್ಟಿಂಗ್ ಜಬರ್ದಸ್ತ್ ಐತಿ.
ಚೆನ್ನಾಯ್ತಾ? ಇದೇನಿದ್ರ ಬಗ್ಗೆ ಹೇಳ್ಬೇಕು ನೀನು.
ಕನ್ನಡದವ್ರೆಲ್ಲರೂ ನೋಡ್ಲೇಬೇಕಾದಂಥ ಒಂದು ಮೂವಿ.
ಏನಿದು
ಹಾಂ ಬೇಕಾದ್ರೆ ರಾಜಸ್ಥಾನಿ ಹಿಡಿದ ಕರ್ನಾಟಕ
ಅಂದ್ರೆ ಬರೀ ವೆಜ್ಜಾ ನಾನ್ ವೆಜ್?
ಎಲ್ಲ ಅದ, ಎಲ್ಲ ಅದ. ನಂಗೆ ಗೊತ್ತಿಲ್ಲ, ಚೆಕ್ ಮಾಡಿ ನೋಡೋಣ ಫಸ್ಟ್. ಮತ್ತು ಅಮ್ಮ ಮೊಮ್ಮಗನ ಫೋಟೋ ಶೂಟ್ ನಡ್ದದ. ಅವ್ರ ಮಾಮ ಶೂಟ್ ಮಾಡ್ಲಿಕತ್ತಾರ. ಯಾವಾಗ ತಗೊಳ್ಳಿಕತ್ತೀರಿ?
ನಾವೊಂದು ಮಸಾಲ, ಇನ್ನೊಂದು ಬಂದ್ಬಿಟ್ಟು ತಂದೂರಿ ವೆಜ್ಜೆ.
ಹಾಂ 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 ವೆಜ್ ಅಲ್ಲ
ನೋಡು ಪೊಟ್ಯಾಟೋನೇ, ಪೊಟ್ಯಾಟೋಲೆ ಎಷ್ಟು ಡಿಫ್ರೆಂಟ್ ಇಡೋರು.
ನೋಡ್ಲಾ.
ಸೊ ಫೈನಲಿ ಬಂತು. ಇದೇನ್ ತಂದೂರಿ ಏನ್ಲೇ ಇದು? ಯಾವ್ದಿದ? ಚೀಸಾ? ಚೀಸ್ ಪೊಟ್ಯಾಟೊ ಸ್ಪ್ರಿಂಗ್ ಅಂತಿದ. Spring potato. Actually ಆಗಸ್ಟಾಗ ತಿನ್ನೋದದ ನಂಗೆ ಗೊತ್ತಿಲ್ಲ ಅವ್ನು ತಿಂತಾನೇನಿಲ್ಲ ಅಂತ. ಇವರೆಲ್ಲ ಟೇಸ್ಟ್ ಮಾಡ್ಲಿಕತ್ತಾರ. ಚಂದ ಅದ, ನಂಗೂ ಇಷ್ಟ ಆತ. ಆ್ಯಕ್ಚುಲಿ ಎವ್ರಿ ಟೈಮ್ ಬರೇ ಬೇರೆಯವ್ರು ತಿನ್ನೋದ ನೋಡಿದೆ, ನಾ ಇದು ಫಸ್ಟ್ ಟೈಮ್ ತಿನ್ಲಿಕತ್ತೀನಿ. ಭಾಳ ಲೇಟ್ ತಿನ್ಲಿಕತ್ತೀನಿ. ಅಗಸ್ತ್ಯನ ವಾಟರ್ ಬಾಟಲ್ ಕಾರ್ ಒಳಗೆ ಬಿಟ್ಟು ಬಂದು ಅವ್ನ್ ಕೆಮ್ಮತ್ತೈತಿ ಈಗ, ಅವ್ನ್ ತಿನ್ಸಂಗಿಲ್ಲ ಈಗ, ಅವ್ನ್ಗ್ ಆಗ ಬರ್ವಲ್ತದ. ಮಮ್ಮಿ ನೋಡ್ರಿ ತಿನ್ನಾಕ ರೆಡಿ ಇಲ್ಲ, ಬಟ್ ಎಲ್ಲ ಹಿಡ್ಕೊಂಡು ನಿಂತಾಳ ನೋಡ್ದ. ನಮ್ಮ ಮಮ್ಮಿ ಏನಿದ್ರು ಬರೀ ಶೇವ್ಪುರಿ ಬಜ್ಜಿ ಇಂಥ ತಿಂತಾರು. ಇವೆಲ್ಲ ನಮ್ಮು, ನಂದು ನಮ್ಮ ತಮ್ಮಂದು. ಫಸ್ಟ್ ನಾ ತಿಂತೇನಿಲ್ಲ ಅಂದ್ರೆ ಇವರೆಲ್ಲ ಖಾಲಿ ಮಾಡ್ಬಿಡ್ತಾರು. ಸೊ ಫೈನಲಿ ಐಸ್ ಕ್ರೀಮ್ ಎಲ್ಲ ತಿಂದ ಮನಿಗೆ ಹೊಂಟೇವಿ, ಮನಿಗೆ ಹೋಗ್ಬಿಡ್ತೇವಿ ಈಗ.